ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ವಿಜಯಲಕ್ಷ್ಮಿ ಸ್ಟೀಲ್ಸ್ ಅಂಗಡಿಯಿಂದ ಗ್ರಾಹಕರಿಗೆ ಸಂತಸ ಸುದ್ದಿ. ಗುತ್ತಿಗೆದಾರರಿಗೆ, ಪೇಂಟರ್ ಹಾಗೂ ಕಾರ್ಪೆಂಟರ್ಗೆ ಪೇಂಟುಗಳು ಮತ್ತು ಹಾರ್ಡ್ವೇರ್ನಲ್ಲಿ ಇಎಂಐ ಆಯ್ಕೆದೊಂದಿಗೆ ಸಾಲ ಸೌಲಭ್ಯ ಸಹ ಇರುತ್ತದೆ. ಇನ್ನು ವಿಜಯಲಕ್ಷ್ಮಿ ಸ್ಟೀಲ್ಸ್ ಅಂಗಡಿಯಲ್ಲಿ ಅತ್ಯುತ್ತಮ ಕಟ್ಟಡ ನಿರ್ಮಾಣ ಸಾಮಗ್ರಿಗಳಾದ ಅಲ್ಟ್ರಾಟೆಕ್ ಸಿಮೆಂಟ್, ಇಂಡಸ್ 555 ಮತ್ತು ಜೆಎಸ್ಡಬ್ಲ್ಯೂ ಪ್ರೈಮರಿ ಸ್ಟೀಲ್ ಮತ್ತು ಕಾಮಧೇನು ಟಿಎಂಟಿ ಕಂಬಿಗಳು, ಸುಪ್ರೀಂ ಮುಳ್ಳುತಂತಿಗಳು, ಆಸ್ಟ್ರಲ್ ಮತ್ತು ಆಶೀರ್ವಾದ್ ಪೈಪುಗಳು, ಏಷ್ಯನ್ ಮತ್ತು ನೆರೋಲ್ಯಾಕ್ ಹಾಗೂ ಆಸ್ಟ್ರೇಲಿಯನ್ ಪೇಂಟ್ಸ್ ಮತ್ತು ಗ್ರೀನ್ ಲ್ಯಾಮ್ ಪ್ಲೈವುಡ್, ಹೀರೋ ಫೆವಿಕಾಲ್, ಹಾರ್ಡ್ವೇರ್ ಫಿಟ್ಟಿಂಗ್ಸ್ ಮತ್ತು ಎಲೆಕ್ಟ್ರಿಕಲ್ ಐಟಮ್ಸ್ಗಳು ಸಹ ದೊರೆಯುತ್ತದೆ. ಗ್ರಾಹಕರು ತಮ್ಮ ಕಟ್ಟಡಗಳಿಗೆ ಬೇಕಾದ ಗುಣಮಟ್ಟದ ಸಾಮಗ್ರಿಗಳಿಗಾಗಿ ಒಮ್ಮೆ ಭೇಟಿ ಕೊಡಿ. ವಿಜಯಲಕ್ಷ್ಮಿ ಸ್ಟೀಲ್ಸ್, ಬೆಂಗಳೂರು ಜೋಡಿ ರಸ್ತೆ, ಕೆಎಸ್ಆರ್ಟಿಸಿ ಡಿಪೋ ಮುಂಭಾಗ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ 9845920725, 9066226648. ಮಸ್ತೇನಹಳ್ಳಿ ಕೈಗಾರಿಕಾ ಪ್ರದೇಶದಲ್ಲಿ ಕೆಐಎಡಿಬಿ ಅಧಿಕಾರಿಗಳು ಮತ್ತು ರೈತರ ನಡುವೆ ಮಾತಿನ ಜಟಾಪಟಿ. ಚಿಂತಾಮಣಿ ತಾಲೂಕಿನ ಕೈವಾರ ಹೋಬಳಿ ಮಸ್ತೇನಹಳ್ಳಿ ಕೈಗಾರಿಕಾ ಪ್ರದೇಶದಲ್ಲಿ ಕೆಐಎಡಿಬಿ ಅಧಿಕಾರಿಗಳು ರೈತರೊರ್ವರ ಜಮೀನಿನಲ್ಲಿ ರಸ್ತೆ ಮಾಡಲು ಮುಂದಾಗಿದ್ದು, ರಸ್ತೆಯಲ್ಲಿ ಬರುವ ಮಾವಿನ ಮರಗಳಿಗೆ ಹಣ ಪಾವತಿಸಿದ ನಂತರ ವಶಪಡಿಸಿಕೊಳ್ಳುವಂತೆ ಒತ್ತಾಯಿಸಿ ಕಾಮಗಾರಿಗೆ ಬಂದಿದ್ದ ಜೆಸಿಬಿಗಳಿಗೆ ಅಡ್ಡ ಬಿದ್ದಾಗ ಅಧಿಕಾರಿಗಳು ಮತ್ತು ರೈತರ ನಡುವೆ ಮಾತಿನ ಚಕಮಕಿ ನಡೆದು ಮಧ್ಯಪ್ರವೇಶಿಸಿದ ಚಿಂತಾಮಣಿ ಗ್ರಾಮಾಂತರ ಠಾಣೆಯ ಪೊಲೀಸರು ಸಮಸ್ಯೆ ಇತ್ಯರ್ಥಪಡಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಸರ್ವೆ ನಂಬರ್ 89ರಲ್ಲಿ ಮಾವಿನ ಮರಗಳನ್ನು ಜೆಸಿಬಿಗಳಿಂದ ತೆರವುಗೊಳಿಸಲು ಅಧಿಕಾರಿಗಳು ಮುಂದಾದರು. ಈ ವೇಳೆಯಲ್ಲಿ ರೈತರಿಗೆ ಮತ್ತು ಭೂ ಸ್ವಾಧೀನ ಅಧಿಕಾರಿಗಳಿಗೆ ಮಾತಿನ ಚಕಮಕಿ ನಡೆಯಿತು. ಮಾವಿನ ಮರಗಳು ತೆರವು ವಿಚಾರದಲ್ಲಿ ರೈತರು ಮತ್ತು ಭೂ ಸ್ವಾಧೀನ ಅಧಿಕಾರಿಗಳ ಮಾತುಕತೆ ನಡೆಸಿದ ನಂತರ ಅಧಿಕಾರಿಗಳು ರೈತರ ಮನವೊಲಿಸಿದ್ದಲ್ಲದೆ, ಮಾವಿನ ಮರಗಳು ಎಷ್ಟು ತೆಗೆಯುತ್ತೇವೋ ಅಷ್ಟು ಮರಗಳಿಗೆ ಪರಿಹಾರ ನೀಡುವುದಾಗಿ ಭರವಸೆ ನೀಡಿದರು. ನಂತರ ರಸ್ತೆ ಮಾಡಲು ರೈತರು ಅನುವು ಮಾಡಿಕೊಟ್ಟಾಗ ಅಧಿಕಾರಿಗಳು ಮಾವಿನ ಮರಗಳು ತೆರವು ಮಾಡಿ ರಸ್ತೆ ಮಾಡಲು ಮುಂದಾದರು. ಇನ್ನು ಈ ಸಂದರ್ಭದಲ್ಲಿ ಭೂ ಸ್ವಾಧೀನಾಧಿಕಾರಿ ಹರೀಶ್ ಶಿಲ್ಪಾರವರು ಮಾತನಾಡಿ, ರೈತರ ಸಮಸ್ಯೆಗಳನ್ನು ಇತ್ಯರ್ಥಪಡಿಸುವ ಸಲುವಾಗಿ ನಾವು ಇಲ್ಲಿಗೆ ಬಂದಿದ್ದೇವೆ. ಈಗಾಗಲೇ ಸರ್ವೆ ನಂಬರ್ 87ರ ಜಮೀನನ್ನು ನಾವು ಸ್ವಾಧೀನಪಡಿಸಿಕೊಂಡಿದ್ದು, ಸರ್ವೆ ನಂಬರ್ 89ರಲ್ಲಿರುವ ರೈತರನ್ನು ನಾವು ಸ್ವಾಧೀನಪಡಿಸುವಂತೆ ಕೇಳಿದಾಗ ಪರ್ಯಾಯ ಜಮೀನು ನೀಡುವಂತೆ ಕೋರಿರುತ್ತಾರೆ. ಹಾಗಾಗಿ ಅರ್ಜಿ ಕೊಟ್ಟರೆ ಅವರಿಗೆ ಬದಲಿ ಜಮೀನನ್ನು ಒದಗಿಸುತ್ತೇವೆ ಎಂದರು. ಕೈಗಾರಿಕಾ ಪ್ರದೇಶದಲ್ಲಿ ಸಮರ್ಪಕ ನೀರಿನ ವ್ಯವಸ್ಥೆ ನೀಗಿಸಲು ಹಲವಾರು ಯೋಜನೆಗಳನ್ನು ಸಹ ರೂಪಿಸಿದ್ದೇವೆ ಎಂದು ಈ ಸಂದರ್ಭದಲ್ಲಿ ಅವರು ವಿವರಿಸಿದರು.
ಇನ್ನು ಈ ಸಂದರ್ಭದಲ್ಲಿ ಕೈಗಾರಿಕಾ ಅಭಿವೃದ್ಧಿಕಾರಿ ಆದರ್ಶ್, AWE Shweta, Chintamani ಗ್ರಾಮಾಂತರ ಪೊಲೀಸ್ ಠಾಣೆ ಇನ್ಸ್ಪೆಕ್ಟರ್ ಶಿವರಾಜ್, ASI Harish, Kaivara ಹೊರಠಾಣೆಯ ASI Prakash ಸೇರಿದಂತೆ ಸಿಬ್ಬಂದಿ ಮತ್ತಿತರರು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಅಂದ್ರೆ ಒಂದೇ ಇಶ್ಯೂ, ಈಗ ಅವ್ರದ್ದು ಏನು ಕೊಡಬೇಕು ಕ್ಲಿಯರ್ ಮಾಡಿರಿ. ಎಲ್ಲಾಗಿದೆ ಅಂತ ನೀವು ಗುರ್ಸಿ ಆಯ್ತು.
ಒಂದ್ ನಿಮಿಷ ಇಲ್ಲಿ ಕೇಳಿ.
ಆ ಎಕರೆದಲ್ಲಿ ನೀವು ಮಾಡ್ಕೊಳ್ರಿ, ಅದು ಮರಗಳ ದುಡ್ಡು ಕೊಟ್ಬಿಟ್ಟು ಮಾಡ್ಕೊಳ್ರಿ.
ಒಂದು ಎಕರೆಗೆ ಪೇಮೆಂಟ್ ಇದೆ ಒಂದ್ ನಿಮಿಷ. ಆಮೇಲೆ 3.5 ಎಕರೆ ಅದು OS ಇದೆ, ಅದು ಕೋರ್ಟ್ ಡೆಪಾಸಿಟ್ ಆಗಿದೆ.
ಮೇಡಮ್,
ಈಗ ನಾವ್ ಹೇಳ್ತಾ ಇರೋದೇನ್ ಗೊತ್ತಾ, ನಾವೇನ್ ಅವ್ರಿಗೇನ್ ತೊಂದರೆ ಮಾಡ್ತಾ ಇಲ್ಲ.
ಈಗ ಒಂದು ನಿಮಿಷ ಹೇಳ್ತೀನಿ ಕೇಳಿ. ಅದು OS ತರಳೆ ಕೇಸು. ಆ ಥರ ತರಳೆ ಕೇಸುಗಳೆಲ್ಲ ಪೇಮೆಂಟ್ಗಳು ಮಾಡಿದ್ದಾರೆ ನಿಮ್ಮ ಆಫೀಸಲ್ಲಿ.
ಅಲ್ಲಿ ಹಿಂದೆ ಈಗ ನಾವ್ ಅದನ್ನ ಹಿಂದೆ ಮಾಡಿರೋದೆಲ್ಲ ಬೇಡ, ಎಲ್ಲ ಬೇಡ, ಅದೆಲ್ಲ ಬೇಡ.
ಇರಿ, ನಾನು ಹೇಳ್ತೀನಿ ಕೇಳಿ. ಹಿಂದೆ ಇದ್ದವ್ರು ಮಾಡಿದ್ರು, ಮುಂದೆ ಇದ್ದವ್ರು ಮಾಡಿದ್ರು, ಎಲ್ಲ ನಿಮ್ಮ ಆಫೀಸಲ್ಲೇ ಮಾಡಿರೋದು. ಈಗ ನಾಳೆ ಬೆಳಗ್ಗೆ ಇನ್ನೊಬ್ರು ಬರ್ತಾರೆ.
ಯಾರಪ್ಪ ನೀವು?
ನಾನು ಹೇಳೋದು ಕೇಳಿ ಮೇಡಮ್, ನಾನು ಹೇಳೋದು ಸ್ವಲ್ಪ ಅರ್ಥ ಮಾಡ್ಕೊಳ್ರಿ.
ಮೇಡಮ್, ಪ್ರೆಸ್ನವರು.
ಅವ್ರು ಪ್ರೆಸ್ ಅವ್ರು ಬಿಡಿ.
ಪ್ರೆಸ್ ಆಮೇಲೆ ಸ್ಟೇಟ್ಮೆಂಟ್ ತಗೊಳ್ಳಿ.
ಹಾಂ, ಇಲ್ಲ
Not required.
ಇಲ್ಲ,
ಇಲ್ಲಿ ಮಾಡ್ರಿ ಬಿಡಿ,
ಇಲ್ಲ ಇಲ್ಲ,
ಪರವಾಗಿಲ್ಲ ಮಾಡಿ.
ಅವರು ನಾವೇ ಹೇಳಿದ್ವಿ.
not required. It should have statement ಅಲ್ಲ, not
ಇದೆ ಇವ್ರ ಆಮೇಲೆ ತಗೊಳ್ಳಿ,
ಆಯ್ತು ಬಿಡಿ, ಆಮೇಲೆ Statement.
required.
ಆಮೇಲೆ ಆಮೇಲೆ ಕೊಡ್ತಾರೆ ಬಿಡಿ.
ಆಮೇಲೆ ಮಾಡಿ.
ಏನಿದೆ ಅಂತ ಕೇಳ್ಬೇಕಷ್ಟೇ. That's all, that's all.
ಈಗ ಆಮೇಲೆ ಮಾಡಿ.
You have your own power ಅಲ್ವಾ, ತಗೊಳ್ಳಿ.
ಏನ್ ಹೇಳ್ತಾರೆ ಈಗ ಮೇಡಮ್ ಅವರು ಆಮೇಲೆ ನೀವು ಕೇಳಿ ಕ್ಲೀನಾಗಿ ಹೇಳ್ತಾರೆ.
ಹಾ, ಈಗ ಅಂಬರೀಶ್ ನಿನ್ ಕತೆ ಹೇಳ್ಬಿಟ್ಟು ಫಸ್ಟ್, ಆಮೇಲೆ ನಟರಾಜ್ ಹೇಳ್ತಾರೆ ಅದಕ್ಕೆ.
ಮೇಡಮ್, ಇವಾಗ ನಾವು ತೊಂದರೆ ಮಾಡೋದಿಲ್ಲ.
ಮಾಡಿ ಇವ್ರ, ಆಮೇಲೆ ಮಾಡಿ.
ನಮಗೆ ಏನು ನಮ್ದು ಏನು ಗೊತ್ತಾ, ನಮ್ಮ ಜಮೀನು ಕೊಟ್ಬಿಡ್ರಿ,
ಅಲ್ಲ ಬೇಡ ಇವಾಗ, ಆಮೇಲೆ ಮಾಡಿ.
ಹಾ
ಬದಲಿ ಲ್ಯಾಂಡ್ ಕೇಳ್ತಾ ಇದ್ದಾನೆ ಅವ್ನು.
ಬದಲಿ ಲ್ಯಾಂಡ್ ಕೊಟ್ಬಿಡ್ರೆ.
ಆಯ್ತು ಬಿಡು, ಆಯ್ತು, ನೀನ್ ರೈಟಿಂಗ್ ಅಲ್ಲಿ ಕಳ್ಸು.
ಕಳಿಸ್ರಿ
ಹಾಂ, ಕಳಿಸ್ತೀರಿ,
ಹಾ
ಕಳಿಸ್ರಿ ಕಳಿಸ್ರಿ.
ಬರ್ತೀರಿ, ನಮ್ದು ಗಿಡ ಮರಿ ಏನಾದ್ರು ಕೊಟ್ಬಿಡ್ರಿ,
ಹಾ ಆಯ್ತು.
ಕೊಟ್ಬಿಟ್ರೆ ಅವ್ರು ಮಾಡ್ಕೊಡ್ತಾರೆ.
ನಾವು ತೊಂದರೆ ಏನು ಮಾಡಲ್ಲ ನಿಮ್ಗೆ.
ಈಗ ಇಷ್ಟು ಈಗ ಹೇಳ್ತಾ ಇರೋದು ನೀನು, ನಾವು ಬೆಳಗ್ಗೆಯಿಂದ ಏನು ಹೇಳ್ತಾ ಇಲ್ಲ.
ಹ್ಞೂ
ನಿಂದೇನಿದೆ ಮರ ಮಾಲ್ಕಿ ರೆಕಾರ್ಡ್ ಆಗಿದೆ, ನಾವು ಕೊಡಕ್ ರೆಡಿ ಇದೀವಿ, ಪೇಮೆಂಟು ನಿಂದು ಕೋರ್ಟ್ ಡೆಪಾಸಿಟ್ ಆಗಿದೆ ಅಂತ ಹೇಳಿದೀವಿ.
ಹ್ಞೂ
ಈಗ ನೀನು ಒಂದ್ ನಿಮಿಷ
ನಿಮ್ಮ ರೆಕಾರ್ಡ್ ಏನು ರೆಕಾರ್ಡ್ ಇದೆ? ಅದೆಲ್ಲ JMC ಇದೆಯಾ ಅಥವಾ ಆ ಒಂದು ಏನಾದ್ರು ತೋಟಗಾರಿಕೆಯಿಂದ ಏನಾದ್ರು ವ್ಯಾಲ್ಯೂಯೇಷನ್ ಆಗಿ ಬಂದಿದೆಯಾ?
ಒಂದ್ ನಿಮಿಷ, ಅದೆಲ್ಲ ರಿಪೋರ್ಟ್ ಇದೆ, ಅದೆಲ್ಲ ವ್ಯಾಲ್ಯೂಯೇಷನ್ ಆಗಿಲ್ಲ.
ಏನು ದಾಖಲೆ ಇದೆ?
ಒಂದ್ ನಿಮಿಷ ನಟರಾಜ್, ಒಂದ್ ನಿಮಿಷ, ವ್ಯಾಲ್ಯೂಯೇಷನ್ ಆಮೇಲೆ ಮರ ಮಾಲ್ಕಿ ಇದೆ ಅಂತ ಬಂದಿದೆ.
ಹಾಂ, ಹೇಳಿ ಹೇಳಿ ಹೇಳಿ.
ಆಯ್ತಪ್ಪ, ನೀನ್ ಡೆವಲಪ್ಡ್ ಲ್ಯಾಂಡ್ ಬೇಕು ತಾನೆ, ನೀನ್ ಅರ್ಜಿ ಕೊಡು, ಪ್ರಾಸೆಸ್ ಮಾಡ್ತೀನಿ ಆಯ್ತಾ?
Okay.
OS settle ಮಾಡ್ಕೊಂಡ್ ಬರೋ ಜವಾಬ್ದಾರಿ ನಿಂದು.
ಹ್ಞೂ, ಆಯಿತು, ನಮ್ಮದು
OS ನೀವು ಅಲ್ಲೇ ಇರಂಗ್ ಮಾಡಿ ಮಾಡಿಸ್ರಿ.
ಈಗ ರೋಡ್ ಮಾಡ್ಕೊಳ್ಳಿ,
ಎಲ್ಲ ರೋಡ್ ಮಾಡಕ ಇವಾಗ ಈಗ ಆಗೋದಿಲ್ಲ ರೋಡ್ ಮಾಡೋದಕ್ಕೆ.
ರೋಡ್ ಮಾಡಿ. ಇರಿ ಇರಿ, ನೀವು ನಟರಾಜ್ ಒಂದ್ ನಿಮಿಷ, ನಟರಾಜ್ ಒಂದ್ ನಿಮಿಷ, ನೀವು ಮಾತಾಡ್ಬಾರ್ದು. ನೋಡಪ್ಪ, ನಾವು ನಿನಗೇನು ತೊಂದರೆ ಕೊಡ್ತಾ ಇಲ್ಲ, ನೀನ್ ರೋಡ್ ಮಾಡ್ಕೊಡಕ್ ಬಿಡ್ಬೇಕು, ಯಾಕಂದ್ರೆ ಹಿಂದೆ ನಮ್ದೇ ಜಾಗ ಇರೋದು, ಅರ್ಥ ಆಯ್ತಾ? ನಿನಗ್ ನಾವು ತೊಂದರೆ ಕೊಡ್ತಾ ಇಲ್ಲ.
ರೋಡ್ ಮಾಡಾಕಂತ ಬಿಟ್ಟು ನೀವು ಆ ಕಡೆ ತಳ್ಳಿದ್ರೆ ಆ ಕಡೆ ರೋಡ್ ಎಲ್ಲ ಗಿಡ ಎಲ್ಲ ವೇಸ್ಟ್ ಮಾಡಾಕಿದ್ರೆ.
ಏನ್ ತಳ್ಳಿದೀವಿ? ಒಂದ್ ನಿಮಿಷ ಗಿಡ, ಒಂದ್ ನಿಮಿಷ ಗಿಡ, ಒಂದ್ ನಿಮಿಷ ಇಲ್ಲಿ ಕೇಳಿಲ್ಲ, ಗಿಡ ನಮ್ದದು ಲೆಕ್ಕ ಹಾಕೊಂಡ್ಬಿಟ್ಟಿದೀವಿ.
ಹಾಂ ಹ್ಞೂ ಹ್ಞೂ
ಮಾವಿನ ಗಿಡಕ್ಕೆ ಏನಿದೆ ಲೆಕ್ಕ ಹಾಕೊಂಡಿದೀವಿ. 89ನೇ ಸರ್ವೆ ನಂಬರ್ ಮಾವಿನ ಗಿಡದ್ದು ಲೆಕ್ಕ ಬಂದಿದೆ ಅಂತ ಹೇಳಿದಾರೆ, ಆಯ್ತಾ?
ನೀವು ಆಯ್ತು ಮೇಡಮ್, ಲೆಕ್ಕ ಮಾಡಿದ್ರೆ ಅವ್ನಿಗೊಂದು ಪತ್ರ ಕೊಡಿ, ಅದು ಏನೋ
ಆಯ್ತು,
ಹಾಂ,
ಅರ್ಜಿ ಕೊಡ್ರಿ.
ಆಫೀಸಲ್ಲಿ ಇದೆ, ನಾನು ಈಗ ಕೊಡಕ್ಕಾಗಲ್ಲ, ನೀನ್
ನಾಳೆ ಕೊಡ್ರಿ,
ನಾಳೆ
ನಾಳೆ ಬಾಪ.
ಪರವಾಗಿಲ್ಲ, ನಾಳೆ
ಕೊಡ್ರಿ,
ಇಲ್ಲ, ರೋಡ್
ಕೊಡ್ರಿ, ನಾಳೆ ಕೊಡ್ರಿ
ನಾಳೆ ಕೊಡ್ರಿ,
ಮಾಡಕ್
ಅವ್ನಿಗೆ
ಬರ್ತೀರಿ ರವೆ,
ಆಯ್ತು.
ದಾಖಲೆ ಕೊಡ್ರಿ. ಅವ್ನಿಗೆ ಲೆಕ್ಕ ಹಾಕಿದ್ರಿ ಅಂತ ನೀವು ಹೇಳ್ತಾ
ದಾಖಲೆ ಕೊಡ್ರಿ
ನೀನ್ ಒಂದ್ ನಿಮಿಷ ಅಪ್ಪ, ನೀನ್ ಮಾತಾಡ್ಬೇಡ ನಟರಾಜ.
ಇದ್ದೀರಾ, ದಾಖಲೆ ಕೊಡ್ರಿ ಮೇಡಮ್. ಮೇಡಮ್, ಅವ್ರ ಪರವಾಗಿ ನಾನೇ ಮಾತಾಡ್ತಾ ಇದ್ದೀನಿ, ಹೇಳ್ರಿ ಎಲ್ಲ.
ಇಲ್ಲ, ನೀನ್ ಈ ಕಡೆ ಬಂದ್ ಮಾತಾಡು, ಈ ಕಡೆ ಬಾ, ಮುಂದೆ ಬಂದ್
ಈಗ ನಾನು ಹೇಳ್ತೀನಿ ಕೇಳಿ.
ಬಾ ನಟರಾಜ್, ಈ ಕಡೆ ಬಾಯ್ಲಿ,
ಮಾತಾಡು, ಮುಂದೆ ಬಾ, ಮುಂದೆ ಬಂದ್ ಮಾತಾಡು, ಮುಂದೆ ಬಂದ್
ಈಗ
ಸಮಾಧಾನ ಮಾತಾಡು.
ಮಾತಾಡು.
ಆಯ್ತು ಮೇಡಮ್, ಈಗ ಮುಂದೆ ಬಂದೇ ಮಾತಾಡ್ತೀವಿ. ಈಗ ದಾಖಲೆ ಕೊಡಿ, ಮಾವಿನ ಮರಗಳು ದಾಖಲೆ ಕೊಡಿ.
ಈಗ ಆಯ್ತು, ಏನಿದೆ ಕೊಡ್ತೀವಿ, ಆಫೀಸಲ್ಲಿ ಎಲ್ಲ ಬಂದ್ ತಗಪ್ಪ.
ಹಾಂ
ನೀನು ಇದು ಅರ್ಜಿ ಕೊಡು, ಯಾಕಂದ್ರೆ ಇದು ಆಲ್ರೆಡಿ ರೆಕಾರ್ಡೆಡ್ ಅಂತಲೇ ಹೇಳಿದ್ದಾರೆ, ಆಯ್ತಾ? ಗಿಡ ಇದೆ ಅಂತ ಹೇಳಿದ್ದಾರೆ. ಪೇಮೆಂಟ್ದು ವ್ಯಾಲ್ಯೂಯೇಷನ್ ಬಂದಾಗ್ಲೇ ಕೊಡೋದು, ನಾನು ಕೊಡಕ್ಕಾಗಲ್ಲ, ಹಂಗೆ ಕೊಡಕ್ಕಾಗಲ್ಲ. ಎಲ್ಲ ಪ್ರೊಸೀಜರು ನನಗಿಂತ ಚೆನ್ನಾಗಿ ನಟರಾಜ್ಗೆ ಇನ್ನೂ ಚೆನ್ನಾಗಿ ಗೊತ್ತು, ನಿನ್ಗೆ ಹೇಳಿರ್ತಾರೆ.
ಮೇಡಮ್ ಗೊತ್ತಿದೆ.
ಒಂದ್ ನಿಮಿಷ ಇಲ್ಲಿ ಕೇಳಿಲ್ಲ, ನೀನ್ ಮಾತಾಡ್ಬೇಡ ನಟರಾಜ್, ಒಂದ್ ನಿಮಿಷ.
ಆಯ್ತು ಮಾತಾಡಿ.
ಈಗ ಪ್ರಾಜೆಕ್ಟು ಮಾಡಕ್ ಅವಕಾಶ ಮಾಡ್ಕೊಡೋದಿದೆಯಲ್ಲ, ಅದು ನಿಂದು ಜವಾಬ್ದಾರಿ, ಅರ್ಥ ಆಯ್ತಾ? ಇಲ್ಲಿ ನೀನ್ ಈಗ ಪ್ರೆಸೆಂಟ್ ಕೇಳ್ತಾ ಇರೋದು ನನಗೆ ಡೆವಲಪ್ಡ್ ಲ್ಯಾಂಡ್ ಬೇಕಂತ, ಆಯ್ತು, ಅರ್ಜಿ ಕೊಡು, ಅದಕ್ಕೆ ಪ್ರಾಸೆಸ್ ಮಾಡ್ತೀವಿ. ಈಗ ಇಲ್ಲೇ ಇದ್ದಾರೆ DO ಅವರು, ಬನ್ನಿ.
ಹೇಳಿದೀವಿ ನಾವು, ಇಷ್ಟೊತ್ತು ಮಾತಾಡಿದ್ವಿ, ಅದನ್ನ ಮಾತಾಡಿದ್ವಿ ನಾವು ಅವ್ರ ಹತ್ರ.
ಡಿ ಅವ್ರಿಗೆ ಉತ್ತರ ಕೊಡ್ತಾರೆ. ಈಗ ಡಿ ಅವ್ರೇನೋ ಹೇಳ್ತಾರೆ, ಅದನ್ನ ಕೇಳ್ಕೊಂಬಿಡು.
ಮೇಡಮ್, ಕೆಡಿಬಿಯಲ್ಲಿ
ಈಗ ಅದೆಲ್ಲ
ಒಂದ್ ನಿಮಿಷ ಇರಪ್ಪ ನೀನು.
ಬಾಯಿ ಮಾತಲ್ಲಿ ಅಲ್ಲ ಮೇಡಮ್, ಒಂದ್ ನಿಮಿಷ, ಒಂದ್ ಸೆಕೆಂಡ್ ನಾನು ಕೇಳಿದೆ.
ಲಂಚ ಕುಡ್ದು ಮುಂದೆ ಕೂಡ
ನಾನು
ಅವ್ರ
ಹೋಗದೆ
ಹೇಳೋದು ಒಂದು ಒಂದು ಅಲ್ಲ
ಉತ್ತರ ಒಂದ್
ಫೈಲು.
ಮೇಡಮ್, ಅಲ್ಲಲ್ಲ, ನಾವು ರೈತರು ಅಲ್ಲ ಮೇಡಮ್, ನಾವು ರೈತರ ಪರವಾಗಿ ಬಂದಿರೋ.
ನಿಮಿಷ ಎಲ್ಲಾರು ಮಾತಾಡಿದ್ರೆ ಆಗಲ್ಲ. ಈಗ ಒಂದ್ ನಿಮಿಷ
ಒಂದ್ ಸೆಕೆಂಡ್ ಮೇಡಮ್,
ಈಗ ಅವ್ರ ಪರವಾಗಿ ಯಾರನ್ನೋ ಒಬ್ರು ಮಾತಾಡಿ.
ಈಗ ಎಲ್ಲ ನಮ್ಮ ಪರವಾಗಿ, ಅವ್ನ ಪರವಾಗಿ ಬಂದಿರೋರೆ ಸರ್.
ಅಲ್ಲ ಒಂದ್ ಸೆಕೆಂಡ್.
ಎಲ್ಲ ನಾವೆಲ್ಲ ಊರ್ನವರೆಲ್ಲ
ಒಬ್ರಾದ್ಮೇಲೆ ಒಬ್ರೇ
ಕೆಡಿಬಿ ಡಿಪಾರ್ಟ್ಮೆಂಟ್ ಅಲ್ಲಿ
ಪರವಾಗಿ ಬಂದಿದ್ದೀವಿ.
ಮಾತಾಡ್ತಾರದಲ್ವಾ, ಎಲ್ಲರೂ ಮಾತಾಡ್ತಲ್ವಲ್ಲ.
ಮೇಡಮ್, ನಿಮ್ ರಿಕ್ವೆಸ್ಟ್ ಅಲ್ಲಿ ಕೇಳ್ತಾ ಇದ್ನಿ. ಕೆಡಿಬಿ ಡಿಪಾರ್ಟ್ಮೆಂಟ್ ಅಲ್ಲಿ ಮಾತಾಡಲಿಲ್ಲ ಬೇರೆ, ಮತ್ತೆ ರೈಟಿಂಗ್ ಅಲ್ಲಿ ಮಾಡೋದೇ ಬೇರೆ ಇದೆ.
ನೀನ್ ಈಗ ಅದೆಲ್ಲ ಹೇಳ್ಪಕ್ಕ ರಿಕ್ವೆಸ್ಟ್ ಕೊಟ್ಟಿಲ್ಲ.
ಹೌದು ಮೇಡಮ್.
ನಾವೇನ್ ಹುಡ್ಕೊಂಡ್ ಬಂದು ನಿನ್ಗೆ ಡೆವಲಪ್ಮೆಂಟ್ ನನ್ ಕನ್ಸಿಗೆ ಬಂದಿರುತ್ತಾ? ಅಂಬರೀಷನ್ಗೆ ಕನ್ಸಿಗ್
ಆಯ್ತು ಮೇಡಮ್, ರೈಟಿಂಗ್ ಅಲ್ಲಿ ಕೊಡಿ ಮೇಡಮ್. ನೀವು ಈಗ ಗಿಡ ಮಾಡ್ಕಿಲ್ದೆಲ್ಲ ಲೆಕ್ಕ ಆಗಿದೆ ಅಂತ ಹೇಳ್ಬಿಟ್ಟು ರೈಟಿಂಗ್ ಅಲ್ಲಿ ಕೊಟ್ಟು ಬದಲಿ ಲ್ಯಾಂಡ್ ನಾವು ಇದು ಬದಲಿ ಲ್ಯಾಂಡ್ ನಾವು
ನಾ ಅಲ್ಲ ಬಂದ್ ತಗೊಳ್ಳಿ ಅಂತ ಹೇಳಿದೀನಿ. ನೀನು
ನಾಳೆ ತಗೊಂತಾರಂತ ಬಿಡು.
ಅಲಾಟ್ಮೆಂಟ್ ಮಾಡ್ತೀರ ಅಂತ ಹೇಳ್ಬಿಟ್ಟು ನೀವು ರೈಟಿಂಗ್ ಅಲ್ಲಿ ಕೊಡಿ ಮೇಡಮ್.
ಕೊಡು ನಿನ್ನ ಅಲ್ಲ ನಾನಲ್ಲಪ್ಪ,
ನಾಳೆ ಮಾಡ್ಲಿ, ನಾಳೆ ಎಲ್ಲ ಆದ್ಮೇಲೆ ಮಾಡ್ಲಿ ಬಿಡೋಣ.
ರೈಟಿಂಗ್ ಅಲ್ಲಿ ಕೊಡಿ ಮೇಡಮ್.
ಒಂದ್ ನಿಮಿಷ ಅರ್ಜಿ ಕೊಡ್ದೇನೆ ಎಲ್ಲ ರೈಟಿಂಗ್ ಅಲ್ಲಿ
ಅಷ್ಟ್ ಮನೇನೆ ಇದ್ರಂತೆ ಯಾಕೆ
ಇವ್ರು ಕೊಡ್ಬೇಕು ಅರ್ಜಿ ಅಂತ ಹೇಳ್ತಾರದು.
ಯಾವ ಸೀನರ್ ರೈತಪ್ಪ ನೀನು?
ಮೇಡಮ್?
ಯಾವ ಸೀನರ್ ರೈತ ಇಲ್ಲ ನೀನ್ ಹೇಳು.
ನಾಳೆನೇ ಅರ್ಜಿ ಕೊಡ್ತೀವಣ್ಣ. ಅರ್ಜಿ ಕೊಡೋದೇನಣ್ಣ?
ಕೊಟ್ಬಿಟ್ಟು ಪ್ರಾಸೆಸ್ ಆಗ್ಲಿ.
ಈಗ ಅರ್ಜಿ ಕೊಡೋದ್ ಮೇಡಮ್, ಈಗ ಮೇಡಮ್ ಅದೇನ್ ಸಮಸ್ಯೆ ಆಗುತ್ತೋ ಆಗ್ಲಿ.
ಕೆಲ್ಸ ಮಾಡಕ್ ಬಿಡಿಲ್ಲ ಅಂದ್ರೆ ಸಮಸ್ಯೆ ಆಗತ್ತೆ, ಹೇಳ್ಬಿಟ್ಟಿದೀನಿ ನಾನು.
ನಾನು ಒಂದು ಮಾತು ಹೇಳ್ತೀನಿ ಕೇಳ್ರಿ, ಸಮಸ್ಯೆ ಆಗುತ್ತೆ ಆಗ್ಲಿ.
ಕೆಲ್ಸ ಮಾಡ್ಸಿಪ್ಪ ಬಿಡಿ. ನೀವು ರೋಡ್ ಹಿಂದೆ ಹೋಗ್ಲಿ, ರೋಡ್ ಇಷ್ಟೇ.
ನಾನು ಹೇಳೋದ್ ಕೇಳ್ರಿ, ಸಮಸ್ಯೆ ಆಗುತ್ತೆ ಆಗ್ಲಿ.
ಈಗ ನಿಮ್ ಲ್ಯಾಂಡ್ ಅಲ್ಲಿ ಬರೀ ರೋಡ್ ಹೋಗೋದು, ಬೇರೆ ಏನು ಟಚ್ ಮಾಡ್ತಾ ಇಲ್ಲ.
ಈಗ ನೋಡಿ ಮೇಡಮ್, ನಾನು ಹೇಳ್ತೀನಿ ಕೇಳಿ, ಅವ್ರದ್ದು ಎಲ್ಲ ಬರೆದು ಕೊಡಿ.
ಬರೀ ರೋಡ್ ಬಿಡ್ಬೇಕು, ರೋಡ್ ಆಗ್ಬೇಕು.
ಏನಿದೆ ನೀವು ರೈಟಿಂಗ್ ಅಲ್ಲಿ ಕೊಡಿ.
ಬರ್ದ್ ಕೊಡಕ್ ಆಗಲ್ಲ, ಅವ್ರ ಅರ್ಜಿ ಕೊಡ್ಲಿ ನಟರಾಜ್.
ಆಯ್ತು, ರೈಟಿಂಗ್ ಅಲ್ಲಿ ಕೊಡಿ ನೀವು. ಮೇಡಮ್, ಅರ್ಜಿ ನಾಳೆ ಕೊಡ್ತೀವಿ.
ಬರ್ಲಿ. ಇಲ್ಲಿ ಇಲ್ಲಿ ಸ್ಪಾಟ್ ಅಲ್ಲಿ ಏನೋ ರೈಟಿಂಗ್ ಕೊಡಲ್ಲ.
ನೀವು ರೈಟಿಂಗ್ ಅಲ್ಲಿ ನೀವು ಬಂದಿದ್ದೀರಲ್ಲ, ರೈಟಿಂಗ್ ಅಲ್ಲಿ ಕೊಡಿ.
ಇಲ್ಲ, ಏನು ಸ್ಪಾಟ್ ಅಲ್ಲಿ ರೈಟಿಂಗ್ ಅಲ್ಲಿ ಕೊಡಕ್ ಆಗಲ್ಲ.
ಹೌದಾ? ಆಯ್ತು. ಈಗ ನಾನು ಹೇಳೋದ್ ಕೇಳಿ, ಇರೇ ನೀವೇ ಕೇಳಿಸ್ಕೊಳ್ಳಿ ಸರ್.
ರೈಟಿಂಗ್ ಕೊಡ್ತಿದ್ದ
ಈಗ ನೀವೇ ಇದ್ದೀರ ಅಲ್ಲೇ
ಕೇಳಮೇಲೆ
ಮೇಡಮ್ ಅವ್ರು ಬರ್ತಾವ್ರೆ.
ನಾವ್
ಮೇಡಮ್ ಕೇಳಿ.
ಮೇಡಮ್ ಹತ್ರ ನೀವು ಬಂದಿದ್ದೀರಲ್ಲ,
ಬರ್ಕೊಡ್ಬೇಕಿಲ್ಲ, ಇಲ್ಲೇ ಬರ್ಕೊಡ್ಬೇಕು.
ಟೈಮ್ ಕೊಡಿ ನೀವು, ಟೈಮ್ ಕೊಟ್ಟು ಅವ್ರಿಗೆ ಅನುಕೂಲ ಮಾಡ್ಕೊಡಿ. ಟೈಮ್ ಕೊಡಿ, ಅನುಕೂಲ ಮಾಡ್ಕೊಡಿ. ಸರ್, ಇದು ಹೊಡೆದಾಕಿಲ್ಲ ತಾನೆ ಗಿಡ ಹೊಡೆದಾಕಿಲ್ಲ, ಇಲ್ಲಿ ಗಿಡ ಹೊಡೆದಾಕಿಲ್ಲ. ಅದಕ್ಕೇನ್ ದಾಖಲೆ ಕೊಡ್ತಾರೆ ಕೊಡಿ ನೀವು. ಬರ್ಕೊಡಕ್ ನಿಮ್ಗೆ ಆಗ್ತಾ ಇಲ್ಲ, ಬರ್ಕೊಡಕ್ ನಿಮ್ಗೆ ಆಗ್ತಾ ಇಲ್ಲ.
ದಾಖಲೆ ಕೊಡಿ. ಇವಾಗ ದಾಖಲೆ ಕೊಡಕ್ಕೇನು ನಿಮ್ಗೆ?
ಹೌದ್ರಲ್ಲ, ಹೊಡೆಯಕ್ ಆಗ್ತಾ ಇದೆ ನಿಮ್ಗೆ.
ನೀವು ಹೊಡೆದಾಕಿರೋ ಗಿಡಕ್ಕೆ ಕೊಡಿ ದಾಖಲೆ.
ಏ ಕೊಡ್ತಾರೆ ಬಿಡಪ್ಪ, ಕೊಡ್ತಾರೆ ಬಿಡಪ್ಪ.
ಹೊಡೆದಾಕಿರೋ ಗಿಡಕ್ಕೆ ದಾಖಲೆ ಕೊಡಿ, ಬರ್ಕೊಡಿ ಇವತ್ತೆ.
ಕೊಡ್ತಾರಂತೀರಲ್ಲ ಆನಂದ.
ಇಲ್ಲ, ಯಾರವನು ರೈತ ಅಲ್ಲ, ನೀವು ಮಾತಾಡಕ್ ಬಿಡ್ಬೇಡಿ.
ಇವಾಗ ಬರ್ಕೊಡಿ, ಲೆಕ್ಕ ಹಾಕೋಗ ಗಿಡಕ್ಕೆ ಲೆಕ್ಕ ಹಾಕ್ರಿ, ಲೆಕ್ಕ ಹಾಕ್ಸಿ ಇವತ್ತು ಬರ್ಕೊಡ್ರಿ. ಇವಾಗ ರೈಟಿಂಗ್ ಅಲ್ಲಿ ಕೊಡ್ರಿ, ಇವಾಗ ಬಿಡ್ತೀವಿ.
ಇಲ್ಲ, ಬಿಡಂಗಿಲ್ಲ, ಮಾತಾಡಂಗಿಲ್ಲ.
ನೋಡಿ, ಅವ್ರಿಗೆ ಯಾರಿಗೆ ಹೇಳಿದಾರೆ ನೋಡಪ್ಪ, ಲೆಕ್ಕ ಹಾಕೊಳ್ಳಿ.
ಯಾರು ರೈತರು ಮಾತಾಡ್ಲಿ
ಈಗ ಬರಪ್ಪ ಅಂಬರೀಷ್, ನಿನ್ ಪ್ರಾಬ್ಲಮ್ ನೀನ್ ಕೇಳ.
ಲೆಕ್ಕ ಹಾಕೊಂಡು ಇವಾಗ ರೈಟಿಂಗ್ ಅಲ್ಲಿ ಕೊಡ್ರಿ.
ಅದೇ ಇವಾಗ ನಾವು ರೋಡ್ ಬಿಡೋದು ತೊಂದ್ರೆ ಇಲ್ಲ ಸರ್, ಬಿಡ್ತೀರಿ
ಬರಲ್ಲ.
ಬಿಡಿ ಅಷ್ಟೇ.
ಬಿಡ್ತೀರಿ. ನಮ್ಗೆ ಗಿಡ ಬೇಡ, ನಾವು ನಾಳೆ ಅರ್ಜಿ ಕೊಡ್ತೀರಾ, ನಾಳೆನ ಮಾಡ್ಕೊಳ್ಳಿ.
ನೀನ್ ಅರ್ಜಿ ಕೊಡು, ನೀನ್ ಅರ್ಜಿ ಕೊಡು, ಆಯ್ತು.
ನಾವು
ಏಯ್, ನಾನು ಹೇಳೋದ್ ಕೇಳೋ, ಇವಾಗ ಸ್ಪಷ್ಟವಾಗಿ ಹೇಳೋ.
ಇವ್ ಮಾಡಲ್ಲ,
ಅದ್ರದ್ದು ದಾಖಲೆ ತಕ್ಕ ನಾಳೆ ಏನ್ ಬಿಲ್ ಆಗಿಗಲ್ಲದು.
ಅಮ್ಮ ನಂಬರ್ಸ್ ಎಷ್ಟಿದೆ ಕೌಂಟ್ ಮಾಡ್ಕೊಂಡು ಅಶ್ವಿನ್ ಬರ್ಕೋಪ.
ಅಲ್ಲ ಇರ್ಲಿ.
ಇದು ಬರ್ಕೊಂಡು
ಬರ್ಕೊಳ್ಳಿ.
ರೋಡಲ್ಲಿ ರೋಡ್ ಎಷ್ಟು?
ನೀವು ಸೈನ್ ಹಾಕಿ ಕೊಡ್ರಿ.
ಈಗ ನಿಂದ್ರಲ್ಲಿ
ನಾವ್ ಸೈನ್ ಹಾಕೊಡಲ್ಲ, ನಾವ್ ತಗೊಂಡಿದೀವಿ.
ನೀವು ಸೈನ್ ಹಾಕೊಡಲ್ಲ ಅಂದ್ರೆ ನಾವು ಬಿಡಲ್ಲ.
ನೀನು ರೋಡ್ ಮಾಡಕ್ ಬಿಡು, ರೋಡ್ ಮಾಡಕ್ ಬಿಡು.
ನೀವು ಸೈನ್ ಹಾಕಕ್ಕಾಗಲ್ಲ, ನಾವು ಬಿಡಲ್ಲ. ಬರ್ಕಂತೀರಿ ನಾವು. ನೀವು ಸೈನ್ ಹಾಕ್ಬೇಡ್ರಿ, ನಾವು ಬಿಡಲ್ಲ.
ಆಯ್ತಾಯ್ತು.
ಹೇಳ್ರಪ್ಪ ಇಲ್ಲಿ.
ಏ, ಈಗ ದೌರ್ಜನ್ಯ ನಮ್ಗೆ ಬೇಕಾಗಿಲ್ಲ.
ಎಲ್ಲ ಹಾಕಿ ಕೊಡ್ಬೇಕು ನೀಟಾಗಿ. ಏ ಆನಂದ, ತೊಂದ್ರೆ ಒಂದ್ ದಿನಕ್ಕೆ ಏನಾಗ್ತದೆ ಅಣ್ಣ?
ಕೇಳೋಣ, ಕದ್ರ
ಏ ನಟರಾಜು,
ಇಷ್ಟು ದಿನ ಇವಾಗ ನಾಳೆ ಬರ್ಕೊಡ್ಲಿ ಅವರು.
ದೌರ್ಜನ್ಯ ಎಲ್ಕ ಬೇಕಾ
ನಾಳೆ ಸಾಯಂಕಾಲ ನಾವೇ ಹೋಗಿ ಕರ್ಕೊಂಬರ್ತೀವಿ, ಮಾಡ್ಲಿ
ಮೇಡಮ್? ನಮ್ಗೆಲ್ಲ ಗೊತ್ತಿದೆ, ನಾವು ಬಿಡಲ್ಲ.
ನೀನೇನು
ನಾವು ನೋಡಿ ಮೇಡಮ್,
ಬೇಡ ಅಂತಾರೆ ಯಾರು?
ಬೇಡ.
ನಮ್ಗೆ
ಏ ಅಂಬರೀಶ್, ಇಲ್ಲಿ ಕೇಳಿಸ್ಕೊ. ನಮ್ ಸರ್ವೇಯರ್ ಬರ್ತಾನೆ, ಅಶ್ವಿನ್ ಕೌಂಟ್ ಕೊಡ್ತಾರೆ ಎಷ್ಟ್ ಗಿಡ ಹೋಗಿದೆ ಅಂತ ಬರ್ಕೊಡ್ತಾರೆ, ಮುಗಿಯತ್ತೆ. ನೀನು ಈಗ JCB 87 ಒಳಗು ಬಿಟ್ಬಿಡು, ನೀನು ಲೆಕ್ಕ ಹಾಕು.
ಇಲ್ಲಿ ಇಲ್ಲಿ ಕೆಲಸ ಮಾಡಲ್ಲ ನಂಜಪ್ಪಣ, ಸ್ವಲ್ಪ ಹೇಳೋದ್ ಕೇಳಿಲ್ಲಿ.
ಇಲ್ಲಿ ಕೇಳಿಲ್ಲಿ, ಇಲ್ಲಿ ಕೇಳಿಲ್ಲಿ, ದಾರಿ ಉದ್ದಕ್ಕೂ ಬಿಡು.
ಅದು ಕೌಂಟ್
ಏ
ಅವಾಗೆ ಹೊಡೆದಾಕಿರೋದನ್ನ ಬರ್ಕೊಡ್ರಿ.
ಆದ್ಮೇಲೆ ದುಡ್ಡು ಕೊಟ್ಮೇಲೆ ಬಿಡಪ್ಪ ಮಾಡ್ಸ ಬಿಡು, ಆಗೋಗಿದ್ ಬಿಡ.
ಅದನ್ನೇ ತಗೊಂಡು
ಹೊಡೆದಾಕಿರೋ ಗಿಡನ ಹೊಡ್ಕೊಡ್ರಿ.
ಸಾಯಿಸ್ತಾರ ನೀವು ಅಧಿಕಾರಿಗಳು.
ಬೇರೆ ಮಾಡ್ಕೊಂತಾರ ಬಿಡ್ರಿ. ಇವಾಗ ಯಾಕೆ ನೀವೇ ಬೇಕಂತ ಇದು ಮಾಡ್ತಾ ಇದ್ರಿ?
ಅಶ್ವಿನ್
ನಾಳೆ ನಾಳೆ
ಅವ್ರು ಬರ್ತಾರೆ, ಅವ್ರು ಲೆಕ್ಕ ಹಾಕ್ಸ್ಕೊಳ್ಳಿ ಬಿಡ.
ಕೊಡ್ತಾರೆ.
ದಾಖಲೆ ನಾವು ಮಾಡಿಸ್ಕೊಬೇಕು.
ಹೋಗ್ತಾರೆ, ಅಡ್ಡ ಬಿಡ್ತಾ ಇದ್ರಲ್ಲ.
ಈಗ
ಹೊಡೆದಾಕಿರೋ ಗಿಡದ ದಾಖಲೆ ಬರ್ಕೊಡ್ರಿ ಸಾಕು.
ಅವ್ರು ಲೆಕ್ಕ ಹಾಕ್ತಾರಲ್ಲ, ಅವ್ರು ಬರ್ತಾರಂತಲ್ಲ, ಅವ್ರು ಬರ್ತಾರಲ್ಲ ಸರ್ವೇರ್ ಅವರು.
ಬರ್ಕೊಡಲ್ಲ ಅಂತ ಹೇಳ್ತಾರ ಹೇಳ್ತಾರೆ
ಅವರು ಲೆಕ್ಕ ಹಾಕೊಂಡ್ಲೆ ಬೇರೆ ಕೆಲಸ ಮಾಡಕ್ಕಾಗ ಅಡ್ಡ ಬಿಡಿಸಿ ಬಿಡ.
ಮೇಲೆ ದಾಖಲೆ ಬರ್ಕೊಡ್ರಿ, ಎಲ್ಲ ಸೈನ್ ಹಾಕೊಡ್ರಿ.
ವೈಟ್ ಪೇಪರ್ ವೈಟ್ ಪೇಪರ್ ಸೈನ್ ಕೊಡೋದಕ್ಕಿಂತ
ಏ ಸುಮ್ನೆ ಇರಪ್ಪ ಅಶ್ವಿನ್, ಕೌಂಟ್ ಮಾಡ್ಕೊಳ್ಳಿ.
ಬೇರೆ ಕೆಲಸ ಅಡ್ಡ ಬಿಡಿಸ್ತಾ ಇದ್ರಿ ನೀವು ಒಟ್ನಲ್ಲಿ.
ಈಗ
ಅಲ್ಲ ಮೇಡಮ್, ಸುಮ್ಮನೆ ಇರೋದಲ್ಲ, ದೌರ್ಜನ್ಯ ಬಂದು ರೈತರಿಗೆ ಅನ್ಯಾಯ ಮಾಡೋದಕ್ಕೆಲ್ಲ
ನಿಮ್ಮನ್ನಲ್ಲ,
ಈಗ 87 ಯಾರ್ದಪ್ಪ?
ನಾವು ಸುಮ್ಮನೆ ಇರಲ್ಲ.
ಬೇಡ ಮೇಡಮ್, ಅವರೇ ಬರ್ಕೊಡ್ತಾರೆ,
ಯಾರಪ್ಪ ಅವ್ರು ಮಾತಾಡ್ತಾ ಇರೋದು ಆಗ್ಲಿಂದ?
ಏ ನೀನ್ ಸುಮ್ಮನೆ ಏನೋ
ಅರ್ಥ ಆಯ್ತಾ?
ರೈತರು
ಮಾತಾಡ್ಬೇಡ
ಓ ಇನ್ನೇನು
ರೈತ್ರೆ
ಯಾವ ರೈತರು?
ಮಸಳೆ ರೈತರು, ಮಸಳೆ ರೈತರು,
ಎಲ್ಲ ನಮ್ ರೈತ್ರೆ, ಮಸ್ತೇಹಳ್ಳಿ ರೈತ್ರೆ
ಇಲ್ಲಿ ಬಿಟ್ಬಿಡು,
ಮಸಳೆ ರೈತರು.
ಎಲ್ಲ. ಮೇಡಮ್, ನೀವು ಈ ಬ್ರಿಟಿಷರ್ ತರ ಡಿವೈಡ್ ಮಾಡಕ್ ಹೋಗ್ಬೇಡ್ರಿ.
ಅವಂದೇನು ಇರಲ್ಲ ಚಂಬ, ಹಿಂಗೆ ಹಿಂಗೆ ಅಲಾಡ್ಸ್ಕೊಂಡ್ ಬರ್ಬೇಕು.
ಎಲ್ಲ ಒಂದೇ ಇಲ್ಲಿ, ರೈತರೆಲ್ಲ ಒಂದೇ. ಈ ಬ್ರಿಟಿಷರು ಏನ್ ಮಾಡ್ತಾ ಇದ್ರು ಅಂತಂದ್ರೆ ಆ ಒಂದು ರಾಜ್ಯನ ಆ ಒಂದು ರಾಜ್ಯನೆಲ್ಲ ವಶಪಡಿಸ್ಕೊಂಡಿದ್ದು 200 ವರ್ಷ ಆಡಳಿತ ಮಾಡಿದ್ರು.
ನೀನೇನ್ ಮಾಡ್ತಾ ಇದೀಯ ಈಗ? ನೀನೇನ್ ಮಾಡ್ತಾ ಇದೀಯ ಈಗ? ಅಲ್ಲ, ನೀನೇನ್ ಮಾಡ್ತಾ ಇದೀಯ ಇಲ್ಲಿ ಅಂದೆ. ಅಲ್ಲ, ನೀನೇನ್ ಮಾಡ್ತಾ ಇದೀಯ?
ನೀವು ಇನ್ವೆಸ್ಟರ್ಸ್ಗೆ ಸಪೋರ್ಟ್ ಬರಬೇಡ್ರಿ, ರೈತರಿಗೆ ಫಸ್ಟ್ ನ್ಯಾಯ ಕೊಡ್ರಿ.
ಎಲ್ಲಾರ್ಗು ಕೊಟ್ಟಾಗಿದೆ.
ಫಸ್ಟ್ ರೈತರಿಗೆ ನ್ಯಾಯ
ಅವ್ರಿಗೂ ಕೊಡ್ಬೇಕು, ನಿಮ್ಗೂ ಕೊಡ್ಬೇಕಪ್ಪ.
ಏನು
ಕೊಡ್ರಿ, ಆಮೇಲೆ
ಅವ್ರು
ಈ ತರ
ಬೆಳಿಗ್ಗೆನೆ
ಬಂದ್ರೆ ತಾನೇ ನಿಮ್ಗೂ
ಮೇಡಮ್,
ಸಮಸ್ಯೆ ಆಗ್ತಾ
ಅನುಕೂಲ.
ಈ ತರ ನ್ಯಾಯ, ಈ ತರ ನ್ಯಾಯ, ಈ ತರನ ಮೇಡಮ್ ನ್ಯಾಯ ಕೊಡೋದು ನೀವು?
ಇರೋದ್ನೆಲ್ಲ ತಪ್ಸಿದೀವಿ. ಏ ಅನ್ಯಾಯ ಏನಿಲ್ಲ, ಸುಮ್ನೆ ಇರಪ್ಪ.
ಹಿಂಗ್ ಹೊಡೆದಾಕಿದ್ರಲ್ಲ ಬೆಳೆನ, ಬೆಳೆ ಹೊಡೆದಾಕಿದ್ರಲ್ಲ, ಬೆಳೆ
ನಾವೇನು ಅನ್ಯಾಯ ಮಾಡಿಲ್ಲ.
ಏ ಈಗ ಅದ್ರಲ್ಲಿ ಮಾಡಲ್ಲ ಬಿಡಪ್ಪ,
ಇಕ್ಕರು ನಾವು ರೈತನಲ್ಲ.
ಏ ಏನಪ್ಪ ನೀನು?
ಇದ್ರಲ್ಲಿ ಕೆಲಸ ಮಾಡಲ್ಲ ಬಿಡು.
ಗಿಡಗಳು ಹೊಡೆದಾಕಿರೋ ಬರ್ಕೊಡು ಅಂತ ಹೇಳೋಣ, ಬಿಟ್ಕೊಡ್ತೀವಿ.
ಹೊಡೆದಾಕವ್ರ ತಾನೆ, ಹೊಡೆದಾಕವ್ರ ತಾನೆ, ಹೊಡೆದಾಕವ್ರಲ್ಲ, ದಾಖಲೆ ಯಾರು ಕೊಡೋರು?
ಏ ಈಗ ಬರ್ಕೋತಾರೆ
ನಾಳೆ ಬೆಳಗ್ಗೆ ಹೋಗೋ ಅವ್ರ ಹಿಂದ್ಗಡೆ ವಿಧಾನಸೌಧದಲ್ಲಿ ಇದೀನಿ ಅಂತಾರೆ, ಇನ್ನೊಬ್ರು ವಿಕಾಸಸೌಧದಲ್ಲಿ
ಮೇಡಮ್, ನಾಳೆ ಅರ್ಜಿ ಕೊಟ್ರೆ ನಾಳೆ ಕೊಡ್ತೀರ ಅವ್ರಿಗೆ? ಈಗ ನಾಳೆ ಅರ್ಜಿ
ವಿಕಾಸೋಧನಾಗಿದ್ದೀರಿ
ಇದೀನಿ ಅಂತಾರೆ,
ಕೊಟ್ರೆ
ಅಂತಾರ ಅವರು.
ನೋಡಪ್ಪ, ವೆರಿ ಸಿಂಪಲ್. ಈಗ ನಮ್ ಇಂಜಿನಿಯರ್ ಬರ್ಕೋತಾರೆ, ಸರ್ವೇಯರು ಬರ್ತಾರೆ, ಅದೆಷ್ಟ್ ಬಿದ್ದೋಗಿರೋ ಗಿಡ ನೋಡ್ಕೋತಾರೆ, ಅವ್ರು ಬರೀತಾರೆ. ನಾನ್ ಬರೆಯಕ್ಕೆ ನನ್ಗೆ ಅವಕಾಶ ಇಲ್ಲ.
ಬರೀತಾರೆ, ಅವ್ರು ಸಿಗ್ನೇಚರ್ ಮಾಡ್ತಾರೆ.
ಮಾಡ್ಕೋತಾರೆ, ಮಾಡ್ತಾರ
ಮಾಡ್ತಾರೆ. ಇವಾಗ
ನೀನ್ ಬಿಡು,
ಸಿಗ್ನೇಚರ್ ಮಾಡಿದ್ರೆ ಅಲ್ಲಿ ಆಮೇಲೆ ಕೆಲಸ
ಮುಂದೆ ಕೆಲಸ ಮಾಡಕ್ಕೆ ಅಡ್ಡ ಬಿಡಿಸ್ಬಾರ್ದು.
ಬ್ಯಾಡಿರಣ, ಬರ್ಲೆ,
ಮಾಡಕ್ ಬಿಡ್ತೀವಿ, ಆಮೇಲೆ ಬಿಡ್ತೀವಿ.
ಆಮೇಲೆ ಮುಂದೆ
ಏ ಬಿಡಪ್ಪ,
ಬಂದ್ಮೇಲೆ ಬಿಡ್ತೀವಿ.
ಆ ಕಡೆ ಬಿಡು.
ಒಳ್ಳೆ ಕತೆ.
ಯಾಡ ಇವಾಗ ಹೇಳೋದ್ ಕೇಳಿ, ಬರ್ದು ಕೊಟ್ಟು ಆಮೇಲೆ ಹೋಗ್ಲಿ ಒಳಗಡೆ.
ನಮ್ ಜಾಗದಲ್ಲಿ ಹೋಗ್ತಾ ಇರೋದು ಇವಾಗ, ನಮ್ ಜಾಗದಲ್ಲೇ ನಾವು ಅಡ್ಡಾಗ್ತಾ ಇರೋದು, ನಾವೇನ್ ಅವ್ರ ಜಾಗದಲ್ಲಿ ಅಡ್ಡಾಗ್ತಾ ಇದ್ವಾ?
ಇವಾಗ ನೀನ್ ಬೇರೆ ಜಾಗದಿಂದ ಬರಕ್ಕಾಗಲ್ಲ, ನೀನ್ ಬಂದ್ಬಿಡ್ತೀಯಾ?
ನೀನ್ ಬಂದ್ಬಿಡೋಗ ಹಂಗೆ, ನೀನ್ ಬಂದ್ಬಿಡೋ ಬೇರೆಯವ್ರ ಜಾಗದಲ್ಲಿ, ನಮ್ ಜಾಗದಲ್ಲ ಅಲ್ಲ.
ಏ ನೀನ್ ಏನೇನೋ ಮಾತಾಡ್ಬೇಡ. ಏಯ್ ಏಯ್ ಯಾರು
ನಾನು ಅವನು ಅಂತ ಇಲ್ಲ, ನಾನು ಹೇಳ್ತಾ ಇರೋದು ನೀವು ಅಂತ.
ಯಾರು ಅವರು ಅಂತ ಇಲ್ಲ ಇಲ್ಲಿ.
ನಾನು ಜೋರಾಗಿ ಮಾತಾಡ್ತೀನಿ, ಅವಾಗಿಂದ ನೋಡ್ತಾ ಇದ್ದೀನಿ.
ಏಯ್ ಸುಮ್ಮನೆ ಇರಲ್ಲ.
ಸುಮ್ಮನೆ ಯಾರು
ಒಳ್ಳೆ ಕತೆ ಆಯ್ತಲ್ಲ.
ಸರ್ ಕೇಳ್ಬೇಕು ಈಗ ಅವ್ರು ಹೇಳ್ತಾರದಲ್ಲ ಸುಮ್ಮನೆ
ಇವ್ರು ಅಶ್ವಿನ್ ಕೌಂಟ್ ಮಾಡ್ಕೊಂಡು ಹೋಗ್ತಾರೆ.
ಇಲ್ಲ ಸರ್, ನೀವು
ಬಿಡು ಅಂತಷ್ಟೇ.
ಇವ್ರು ಇದಾರೆ, ಬಾರ ಇಲ್ಲಿ.
ಮಾಡೋಕ್ ಬೇಡ ಅಂತ ಮಾಡಲ್ಲ ಅಂತ ಅದಕ್ಕೆ ಅಡ್ಡ
ನಂಜಣ್ಣ ನಂಜಣ್ಣ
ಕೌಂಟ್ ಮಾಡ್ಕೊಳ್ಳಿ, ರಸ್ತೆಗೆ ಒಬ್ಬ
ಹಾಕ್ತೀವಿ.
ಈಗ ನನ್ಗೆ ಯಾಕೋ ಹಿಡಿಸ್ಲಿಲ್ಲ ಇದು.
ಪೋರ್ಷನ್ ಹೋಗಿರೋಂಥದ್ದು.
ಓ ಎಲ್ಲ ಇಡ್ಸಲ್ ತದ್ರಣ್ಣ ನೀನು.
ಏ ಬಿಡಪ್ಪ, ಏ ನಂಜಪ್ಪ ಇಲ್ಲಿ ಕೇಳಿಸ್ಕೊಳ್ಳಿ.
ನಮಗೆ ದೊಡ್ಡವನು ಅನ್ಕೊಂಡಿದ್ದೀನಿ ನೀನು.
ಏನ್ ಬೇಕು, ಏನ್ ಬೇಕು ನಿಮ್ಗೆ ರೈತರಿಗೆ? ರೈತರಾಗಿದ್ದೀವಿ ನಾವು.
ಅವ್ರು ಬೇರೆ ಪ್ಲಾಟ್ಗೆ ಹೋಗ್ತಾರೆ, ಅದಕ್ಕೇನೆ ಬಿಡ್ರಿ. ಅದ್ರಲ್ಲಿ ಕೊಡ್ತಾರೆ, ಅದಕ್ಕೆ ನೀವು ಅಡ್ಡ
ಲೆಕ್ಕ ಕೌಂಟ್ ಕೊಡ್ಲಿ.
ಆದ್ರೆ
ಹಾಕ್ತಾರೆ.
ನಮ್ಮವರೇನ ಎಲ್ಲ ಒಂದೇ.
ಸರ್ ಸರ್ ಹರಿ ಸರ್, ಹರಿ ಸರ್, ಒಂದ್ ನಿಮಿಷ
ಮಾತಾಡ್ಬಾರ್ದು ದೌರ್ಜನ್ಯಾಗ ನೋಡು, ಅವಾಗಿಂದ ಜೋರಾಗಿ ಮಾತಾಡ್ತಾ ಇದ್ದಾನೆ.
ಒಳ್ಳೆ ಕತೆ. ನೀವ್ ಯಾರು ಅಂದ್ರೆ ಇನ್ನೇನ್ ಹೇಳ್ಬೇಕು?
ಕೌಂಟ್ ಮಾಡ್ಕೊ ಬರ್ತಾರೆ.
ಅವ್ರು ಮಾತ್ರ ಕೇಳ್ಬೋದು, ನಾವು ಕೇಳ್ಬಾರ್ದಾ?
ನೀನ್ ಸೌಂಡ್ ಕಡಿಮೆ ಮಾಡು, ನೀನ್ ಕೇಳ್ಬೇಕಂತ ಅನ್ಕೋ.
ರೇ, ನಾವು ಕೂರ್ಸಿರೋದಲ್ಲೇ ಸುಮ್ನೆ ಇರ್ಬೇಕು, ನಾವು ಕೂರ್ಸಿರೋದು.
ಸುಮ್ನೆ ಯಾರು ಯಾರು ಕೂರ್ಸಿರೋದು? ಯಾರನ್ನ ಯಾರನ್ನ
ಸುಮ್ಮನೆ ಗಿಮ್ನೆ ಬೇಡ ಅಲ್ಲ.
ಸುಮ್ನೆ ಎಲ್ಲ ಹೇಳ್ಬಾರ್ದು, ಬಾಯಿ ಹೇಳ್ಬಾರ್ದು.
ಯಾರು? ನಟರಾಜು, ಇದನ್ನೆಲ್ಲ ಮಾಡ್ಸಕ್ ನಮ್ಮನ್ ಕರ್ಸ್ಬೇಕಾ ಇಲ್ಲಿ ನೀನು ಮಾತಾಡ್ಸಕ್ಕೆ?
ಮೇಡಮ್, ನಾವೇನ್ ನಿಮ್ಮನ್ನ ಬರಕ್ ಕೇಳಿಲ್ಲ, ನಿಮ್ನ ಬರಕ್ ಕೇಳಿದ್ವಿ ನಾವ?
ನಾವೇನ್ ಬರಕೇನು ಹೇಳಿಲ್ಲ.
ಮಾತಾಡ್ಸೋದು ಸ್ವಲ್ಪ ಗೌರವ ಇರ್ಬೇಕು ಯಾವ್ದಕ್ಕೂ.
ಅಲ್ಲ, ನಿಮ್ಮನ್ನ ಬರಕ್ ಕೇಳಿದ್ವಿ ನಾವ? ಅಲ್ಲ ಮೇಡಮ್, ನಿಮ್ಮನ್ನ ಬರಕ್ ಕೇಳಿದ್ವಿ?
ನಮ್ನು ನಂಜಪ್ಪ ಲೆಕ್ಕ ಹಾಕ್ತಾ ಇದಾರೆ, ಅವನೇ
ಫಸ್ಟ್ ಗೌರವ ನೀವು ರೈತರು ಕೊಡ್ರಿ.
ಫಸ್ಟ್
ಹೋಗಿದ್ದಾನೆ ರೈತ, ಅವನು ಅಷ್ಟೇ.
ಏ ಇರೋ, ಮಾತಾಡ್ತಾ, ಏಯ್ ಮಾತಾಡ್ತಾ ಇಲ್ಲ.
ದೇಶದ ಬೆನ್ನೆಲುಬು ರೈತನ, ಅದನ್ನ ತಿಳ್ಕೊಳ್ರಿ ನೀವು.
ಓ, ನಾನು ರೈತನೇ ಬಿಡಪ್ಪ.
ನೀವು ರೈತರಲ್ಲ ಮೇಡಮ್, ಈ ತರ.